ಸರ್ಕಾರದ ವತಿಯಿಂದ ಸೂಚನೆಯನ್ನು ಕೊಟ್ಟಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಇದನ್ನು ಶಾಶ್ವತವಾಗಿ ಬಗೆಹರಿಸುವಂತಹ ಕೆಲಸ ನಾವು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನು ಇಲ್ಲಿ ಹೇಳುತ್ತಾ, ಇವತ್ತು ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ, ಇವತ್ತೇನು ಚಾಮುಂಡೇಶ್ವರಿ ದೇವಿಯ ಒಂದು ಆಶೀರ್ವಾದ, ಯಾಕೆಂದ್ರೆ ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಇವತ್ತು ನಡೀತದೆ. ಹತ್ತು ದಿವಸ, ಹತ್ತು ದಿವಸದಲ್ಲಿ ದೇವಿಗಳ ಆರಾಧನೆ ಮಾಡ್ತೀವಿ. ಆದಿಶಕ್ತಿ ಅಂದ್ರೆ ಮಹಿಳೆ, ಮಹಿಳೆಯರಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ. ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆ ಅಂತ ಹೇಳ್ತೀವಿ. ಇದೇ ಇವತ್ತೇನು ಕೆಡುಕಿನ ಮೇಲೆ ಒಳಿತಿನ ಜಯ, ಇದೇ ವಿಜಯದಶಮಿ. ಒಂಬತ್ತು ದಿವಸ ನಂತರ ಹತ್ತನೇ ದಿವಸ ನಾವೇನು ವಿಜಯದಶಮಿ ಸಿಂಧು ನೋಂದಣಿ ವಿವಿಧ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ದುರ್ಗಾ ಪೂಜೆ ಮಾಡ್ತೀವಿ, ಚಾಮುಂಡೇಶ್ವರಿ ದೇವಿಯ ಪೂಜೆ ಮಾಡ್ತೀವಿ. ಇದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಯಾರು ದುಷ್ಟರು, ಯಾರು ಶಿಷ್ಟರು, ಇವತ್ತು ನಾವು ಆಲೋಚನೆ ಮಾಡಬೇಕು. ಬೇರೆಯವ್ರ ಮೇಲೆ ಆರೋಪ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮಲ್ಲಿರುವಂತಹ ಏನು ಕೆಟ್ಟ ವಿಚಾರಗಳಿದ್ದಾವೆ, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಸ್ವಾರ್ಥ, ಇವೆಲ್ಲವನ್ನು ಶಾಂತಿ, ಸಮೃದ್ಧಿ, ನೆಮ್ಮದಿ ಸಿಗ್ಲಿ ಅಂತ ಹೇಳಿ ಹೇಳಿ ಈ ದಸರಾ ಮಹೋತ್ಸವ ನಮ್ಮೆಲ್ಲ ನೆಚ್ಚಿನ ನಾಯಕರಾದಂತಹ ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಉತ್ತಮ ರೀತಿಯಲ್ಲಿ ಇವತ್ತೇ ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಯಶಸ್ವಿಯಾಗಿ ಜರುಗಲಿ ಅಂತ ಹೇಳಿ ಎಲ್ಲರಿಗೂ ಶುಭವನ್ನು.
ನಮ್ಮ ಮೈಸೂರು ದಸರಾ ಅತ್ಯಂತ ವಿಜೃಂಭಣೆಯಿಂದ ಆಗಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಸೆ ಮತ್ತು ಅಭಿಲಾಷೆ. ಅದಕ್ಕೆ ಪೂರಕವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತಿಂದ ಪ್ರಾರಂಭ ಆಗ್ತದೆ. ಈ ಗಜಪಡೆ ಇವತ್ತು ಇಲ್ಲಿಂದ ಹೊರಟು.
ಈಗಾಗಲೇ ಎಲ್ರಿಗೂ ಪ್ರೀತಿಪೂರ್ವಕವಾದಂತ ಸ್ವಾಗತವನ್ನ ಕೋರ್ತಾ, ವಿಶೇಷವಾಗಿ ಕಾರ್ಯಕ್ರಮ ಪ್ರತಿ ಸಾರಿ ನಾನು ನೋಡಿದಾಗ ಇಷ್ಟೊಂದು ಜನಸಂಖ್ಯೆಯಲ್ಲಿ ಜನ ಬರ್ತಾ ಇರ್ಲಿಲ್ಲ. ಈ ಬಾರಿ ಬಹಳ ವಿಶೇಷವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಇವತ್ತು ಮೈಸೂರು ಉತ್ಸವ, ದಸರಾ ಉತ್ಸವ, ನಾಲ್ಕು ಶತಮಾನಗಳ ಇತಿಹಾಸ ಇರ್ತಕ್ಕಂಥ ಮೈಸೂರು ದಸರಾ ಮಹೋತ್ಸವಕ್ಕೆ ನಮ್ಮ ಹುಣಸೂರು ತಾಲೂಕಿನಲ್ಲಿ ಚಾಲನೆ ದೊರೀತಾ ಇರ್ತಕ್ಕಂಥದ್ದು ನಮ್ಮ ಹುಣಸೂರು ತಾಲೂಕಿನ ಸಮಸ್ತ ಜನತೆಗೂ ಸಲ್ತಕ್ಕಂಥ ಗೌರವ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ವಿಶೇಷವಾಗಿ ಈಗಾಗಲೇ ಸಾಕಷ್ಟು ವಿಚಾರವನ್ನ ಮಾನ್ಯ ಸಚಿವರು ಇಬ್ಬರು ಸಹ ಮಾತನಾಡಿ ತಿಳಿಸಿದ್ದಾರೆ. ನಮ್ಮ ವೆಂಕಟೇಶಣ್ಣ ಮಾತನಾಡ್ಬೇಕಾದ್ರೆ ಹೇಳೋದು, ನಮ್ಮ ಈ ಭಾಗ ಹುಣಸೂರು ಮತ್ತೆ ಪಿರಿಯಾಪಟ್ಟಣ ಎರಡೂ ಸಹ ಅಕ್ಕಪಕ್ಕ ತಾಲೂಕುಗಳು, ಎರಡು ಕಾಡಂಚಿನ ಪ್ರದೇಶಗಳು. ನಮ್ಮ ಅಲ್ಲಿ ಪಂಚವಳ್ಳಿಯಿಂದ ಪ್ರಾರಂಭ ಆದ್ರೆ ಈ ಕಡೆ ವೀರನೊಸಳ್ಳಿ ತನಕನೂ ಸಹ ಆ ತಾಲೂಕು ಅಂಟ್ಕೊಂಡು ಬಂದಂಗೆ ಇದ್ದಾವೆ. ಅಲ್ಲಿಗಾಗಲೇ ಸಮಸ್ಯೆಗಳು, ನಮ್ಮ ರೈತರ ಭಾಗದ ರೈತರ ಸಮಸ್ಯೆಗಳು ದೊಡ್ಡ ಹಿಡುವಳಿದಾರ ಏನಿಲ್ಲ. ಮಾನ್ಯ ಸಚಿವರು ಹೇಳಿದ್ರು ಆಗ್ಲೇ, ನಾವಾಗ್ಲೇ ಅವ್ರಿಗೆ ಮನವಿಯನ್ನ ಕೊಟ್ಟಿದ್ದೆ. ಅದಕ್ಕೆ ಉತ್ತರವನ್ನ ತಮ್ಮ ಭಾಷಣದಲ್ಲೇ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಕೊಟ್ಟರು. ಅದಕ್ಕಾಗ್ಲೇ ನಾವು ನಮ್ಮ ವೆಂಕಟೇಶಣ್ಣ ಅವರು ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ನಮ್ಮ ಈ ಭಾಗದ ಜನರು ಏನಿದ್ದಾರೆ ಸಣ್ಣ ಸಣ್ಣ ಹಿಡುವಳಿದಾರರು, ಎಲ್ಲರಿಗೂ ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಇರ್ತಕ್ಕಂಥದ್ದೇ, ಅತಿ ಹೆಚ್ಚು ಇರ್ತಕ್ಕಂಥದ್ದೇ ಸಣ್ಣ ಹಿಡುವಳಿದಾರರು ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಅವರು ಬೆಳೆಗಳನ್ನ ಬೆಳೀತಾರೆ. ಮಾನವ ಮತ್ತು ಪ್ರಾಣಿ ಸಂಘರ್ಷ ನೀವಾಗ್ಲೇ ಆಗ್ಲೇ ಹೇಳಿದ್ರಿ, ಅದು ಬಹಳ ಹೆಚ್ಚಾಗಿದೆ. ಕಳೆದ ತಿಂಗಳು ಇಲ್ಲೇ ನಮ್ಮ ನಾಗಪುರ ಆಡಿ ಒಬ್ಬ ಇಪ್ಪತ್ತೆಂಟು ವರ್ಷದ ಯುವಕ, ಮಾನ್ಯ ಸಚಿವರು, ಒಬ್ಬ ಇಪ್ಪತ್ತೆಂಟು ವರ್ಷದ ಯುವಕ ಮೊನ್ನೆ ಹುಲಿ ದಾಳಿಗೆ ತುತ್ತಾಗಿ ಮೃತಪಟ್ಟಿದ್ದಾನೆ. ಈಗ ತಾನೇ ಕಳೆದ ತಿಂಗಳು. ತಾವು ನಮ್ಮ ಅರಣ್ಯ ಸಚಿವರಾಗಿ ಇಡೀ ಕರ್ನಾಟಕದಾದ್ಯಂತ ಬಹಳ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಕಳೆದ ಬಾರಿ ನಾವೆಲ್ಲ ಕೊಟ್ಟಂತ ಒಂದು ಮನವಿಗೆ ಸ್ಪಂದಿಸಿ ಮೃತಪಟ್ಟ ಮೃತಪಟ್ಟಂತವ್ರಿಗೆ ಪರಿಹಾರದ ಇದನ್ನು ಸಹ ಜಾಸ್ತಿ, ಮೊತ್ತವನ್ನು ಸಹ ಜಾಸ್ತಿ ಮಾಡಿಕೊಟ್ಟಿದ್ದೀರಿ. ಇದಕ್ಕೋಸ್ಕರ ನಿಮಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಹಲೋ.
ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ, ಮುಗೀತು.
ನಮ್ಮ ಈ ಭಾಗದಲ್ಲಿ ಸ್ವಲ್ಪ ಭಾಗ ರೈಲ್ವೆ ಬ್ಯಾರಿಕೇಡಿಂಗ್ ಏನಿದೆ ಸ್ವಲ್ಪ ಬಾಕಿ ಇದೆ.
ಸ್ಟೇಜ್ ಕಾರ್ಯಕ್ರಮ ನಡೀತಾ ಇದೆ. ಬರಲಿಲ್ಲ ಬಸ್. ಈಶ್ವರ್ ಖಂಡ್ರೆ, ವೆಂಕಟೇಶ್.
ನಮ್ಗೆ ಮತ್ತೆ ಪಿರಿಯಾಪಟ್ಟಣ ಎರಡಕ್ಕೂ ಸಹ ಇನ್ನೊಂದು ಸ್ವಲ್ಪ ಬಾಕಿ ಉಳಿದಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಅದನ್ನ ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ತಮ್ಮಲ್ಲಿ ಮಾಡ್ತೀನಿ. ಜೊತೆಗೆ ನಮ್ಗೇನಾಗಿದೆ, ಬೆಳೆದಂತ ಬೆಳೆಗಳಿಗೆ ಪ್ರಾಣಿಗಳು ಬಂದು ತಿಂತಾ ಇದ್ದಾವೆ. ಸಾಧ್ಯವಾದ್ರೆ ಅದಕ್ಕೊಂದು ಮೆಶ್ ಅನ್ನು ಸಹ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಒಂದು ವಿಶೇಷವಾದಂತಹ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಇಬ್ರು ಸಚಿವರುಗಳು ಸಹ ಇದ್ದೀರಿ, ವೆಂಕಟೇಶಣ್ಣ ಅವರು ತಾವು ಇಬ್ರು ಸಹ ಇದ್ದೀರಿ, ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥ ರೈಲ್ವೆ ಬ್ಯಾರಿಕೇಡಿಂಗ್ ಹಾಕಿದ್ದೀರಿ, ಅದಕ್ಕೆ ಸ್ವಲ್ಪ ಮೆಶ್ನು ಸಹ ಹಾಕೊಟ್ರೆ ಈ ಬೆಳೆಯನ್ನ ಬೆಳಿಲಿಕ್ಕೆ ಬೆಳೀತಾ ಇರ್ತಕ್ಕಂಥ ರೈತರು ಪ್ರೊಟೆಕ್ಷನ್ ಸಿಗುತ್ತೆ ಅಂತಕ್ಕಂಥ ಮನವಿಯನ್ನ ತಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತೇನೆ.
ಕಳಿಸ್ತೀರಾ? ಫೋಟೋ ಕಳಿಸಿದ್ದೀನಿ, ಬಂದಿಲ್ಲ. ಬಂದವೆ.
ಜೊತೆಗೆ ಇಲ್ಲಿ ನಮ್ಮ ಕಾಡಂಚಿನ ಪ್ರದೇಶದ ಸ್ವಲ್ಪ ಗ್ರಾಮದ ಮುಖಂಡರುಗಳು ಬಂದಿದ್ದಾರೆ. ಕಳೆದ ತಿಂಗಳು ಆದ್ರೆ ನಮ್ಮ ವೆಂಕಟೇಶಣ್ಣ ಅವರು ಭಾಷಣ ಮಾಡ್ಬೇಕಾದ್ರೆ ಹೇಳುದು, ನಮ್ಮ ಅರಣ್ಯ ಇಲಾಖೆಯವರು ನಮ್ಮ ರೈತರಿಗೆ ಬಹಳ ಕಾಟ ಕೊಡ್ತಾರೆ ಅಂತ. ಆದ್ರಿಂದ ಅವರು ನೋಟಿಸ್ ಅನ್ನ ಕಳೆದ ತಿಂಗಳು ಜಾರಿ ಮಾಡಿದ್ದಾರೆ. ನಾನು ಕಳೆದ ಬಾರಿ ಇದೇ ಗಜಪಯಣ ಕಾರ್ಯಕ್ರಮದಲ್ಲಿ ತಮ್ಮ ಗಮನಕ್ಕೆ ಮಾನ್ಯ ಅಧಿಕಾರಿ, ನಮ್ಮ ಜಿಲ್ಲಾಧಿಕಾರಿಗಳು ಸಹ ಇದ್ರು, ಅರಣ್ಯ ಇಲಾಖೆ ಎಲ್ಲ.